ಹಲೋ ಹಲೋ
ಹಲೋ.
ಮೇಡಮ್, ನಾವು ಪೊಲೀಸ್ನವ್ರು ಮಾತಾಡೋದು.
ಹಾಂ,
ಹೇಳಿ.
ಇಲ್ಲಿ ನಾನು ಸುಮ್ಮನೆ ಕೂತಿದ್ದೀನಿ.
ಹಾಂ.
ನಮ್ಮಮ್ಮ ಬೇಕು ಬೇಕು ಅಂತ ಸುಮ್ಮನೆ ಲೈಕ್ ಡಾಗಿಸ್ ಹೊಡಿತಾರಲ್ಲ ಬೇಕು ಬೇಕು ಅಂತ, ಆ ಥರ ನನಗೆ ಹೊಡಿತಾರೆ ಅಂತಾರೆ.
ಹಾಂ.
ಅದಕ್ಕೆ ನಾನು ಫೋನ್ ಮಾಡಿದ್ದೀನಿ. ಅಪ್ಪ ಆಚೆ ಹೋಗಿದ್ದಾರೆ, ಅಪ್ಪ ಇಲ್ಲ, ಅಪ್ಪ ಫೋನ್ ಎತ್ತುತ್ತಾ ಇರಲಿಲ್ಲ, ಅದಕ್ಕೆ ನಿಮ್ಗೆ ಫೋನ್ ಮಾಡಿದ್ದೀನಿ.
ಎಲ್ಲಿದ್ದಾರೆ ನಿಮ್ಮಮ್ಮ?
ಇಲ್ಲೇ ಇದ್ದಾರೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಿಮ್ಮಲ್ಲಿ ಒಂದಷ್ಟು ಜನ ಹೇಳಬಹುದು ಇದೊಂದು ಸುದ್ದಿನ, ಇದೆಲ್ಲ ಬೇಕಿತ್ತೇನ್ರಿ ಅಂತ. ನೀವು ಅಂದುಕೊಂಡ ಹಾಗೆ ಇದು ತೀರಾ ಗಂಭೀರವಾದಂಥ ವಿಚಾರ ಅಲ್ಲ, ಅಥವಾ ಜನರಿಗೆ ತಲುಪಿಸಲೇಬೇಕಾಗಿರುವಂಥ ಸಂಗತಿಯೂ ಕೂಡ ಅಲ್ಲ. ಆದರೆ ಗಮನ ಸೆಳೆಯುವಂಥ ಸುದ್ದಿ ಅಂತೂ ಹೌದು. ಈಗಿನ ಡಿಜಿಟಲ್ ಯುಗದಲ್ಲಿ ಈಗಿನ ಜನರೇಷನ್ ಮಕ್ಕಳು ಅದು ಎಷ್ಟು ಸ್ಪೀಡ್ ಆಗಿದ್ದಾರೆ ಅನ್ನೋದಕ್ಕೆ ಸ್ಟೋರಿ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಬಂಧುಗಳೇ, ಈ ಹಿಂದೆ ಏನಾಗ್ತಿತ್ತು, ಸ್ಕೂಲ್ನಲ್ಲಿ ಮೇಷ್ಟ್ರು ಹೊಡಿಲಿ ಬಡಿಲಿ ಬೈಲಿ ಬಾಯಿಗೆ ಬಂದ ಹಾಗೆ ಉಗಿಲಿ, ಮಕ್ಕಳು ತೀರಾ ತಲೆ ಕೆಡ್ಸ್ಕೊಳಕ್ ಹೋಗ್ತಾ ಇರಲಿಲ್ಲ, ಅಥವಾ ಸ್ಕೂಲಲ್ಲಿ ಆದಂತಹ ವಿಚಾರವನ್ನ ಮನೆಯವರೆಗೂ ಕೂಡ ತರ್ತಾ ಇರಲಿಲ್ಲ. ಸ್ಕೂಲಲ್ಲಿ ಏನಾಗ್ತಿತ್ತು ಆ ಸ್ಕೂಲ್ನಲ್ಲೇ ಬಿಟ್ಬಿಡ್ತಾ ಇದ್ರು. ಆದರೆ ಈಗ ಹಾಗಲ್ಲ, ಮೇಷ್ಟ್ರು ಅಪ್ಪಿ ತಪ್ಪಿ ಹೊಡೆದು ಬಡ್ದು ಪಾಠ ಹೇಳಿಬಿಟ್ರು ಅಂದ್ರೆ ಸೀದಾ ನ್ಯೂಸ್ ಚಾನಲ್ವರೆಗೆ ಹೋಗಿಬಿಡ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತಾರೆ. ಆ ಮೇಷ್ಟ್ರನ್ನ ಸಸ್ಪೆಂಡ್ ಆಗುವವರೆಗೂ ಕೂಡ ಆ ಮಕ್ಕಳು ಬಿಡೋದಿಲ್ಲ. ಪೋಷಕರು ಕೂಡ ಆ ಮಕ್ಕಳ ತಾಳಕ್ಕೆ ತಕ್ಕ ಹಾಗೆ ಕುಣಿತಾರೆ. ಇಂಥವು ತುಂಬ ಸ್ಟೋರಿನ ನೋಡ್ತಿರ್ತೀವಿ. ಹಾಗಂದ ಮಾತ್ರಕ್ಕೆ ಮೇಷ್ಟ್ರು ಹೊಡೆಯೋದೇ ಸರಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಈಗಿನ ಜನ್ರೇಷನ್ ಮಕ್ಕಳು ಹಾಗಾಗ್ಬಿಟ್ಟಿದ್ದಾರೆ, ಅದು ಯಾವುದನ್ನು ಕೂಡ ರಿಸೀವ್ ಮಾಡೋದಕ್ಕೆ ಮಕ್ಕಳು ರೆಡಿ ಇಲ್ವೇ ಇಲ್ಲ. ಇನ್ನು ಮನೆಯ ವಿಚಾರಕ್ಕೆ ಬಂದರೆ ಈ ಹಿಂದಿನ ಜನ್ರೇಷನ್ ಮಕ್ಕಳು ಏನು ಮಾಡ್ತಾ ಇದ್ರು, ಅಪ್ಪ ಅಮ್ಮ ಅದು ಎಷ್ಟೇ ಹೊಡಿಲಿ ಅವ್ರು ಮೈಗೆ ತಾಕ್ತಾನೆ ಇರಲಿಲ್ಲ, ಅಥವಾ ಅದನ್ನು ತಲೆಗೂ ಹಚ್ಕೊಳ್ತಾ ಇರಲಿಲ್ಲ, ಆರಾಮಾಗಿ ಓಡಾಡ್ಕೊಂಡು ಇರ್ತಾ ಇದ್ರು. ಅಪ್ಪ ಅಮ್ಮ ಬೇಕಾದಂಗೆ ಹೊಡೆದು ಬಡಿದು ಮಕ್ಕಳಿಗೆ ಬುದ್ಧಿ ಹೇಳ್ತಾ ಇದ್ರು, ಒಂದು ಹಂತಕ್ಕೆ ಮಕ್ಕಳನ್ನ ತರ್ತಾ ಇದ್ರು. ಆದರೆ ಈಗ ಮನೆಯಲ್ಲೂ ಕೂಡ ಅಪ್ಪ ಅಮ್ಮ ಹೊಡೆಯುವ ಹಾಗಿಲ್ಲ, ಜೋರಾಗಿ ಬೈಯುವ ಹಾಗಿಲ್ಲ. ಒಂದೋ ಮಕ್ಕಳು ಏನು ಮಾಡ್ಬಿಡ್ತಾರೆ, ಸೀದಾ ಹೋಗಿ ಬಿಲ್ಡಿಂಗ್ ಇಂದ ಹಾರೋದು, ಇನ್ನೊಂದು ಮಗದೊಂದು ಇಂತಹ ಕೆಲಸವನ್ನ ಮಾಡ್ಕೊಂಡು ಬಿಡ್ತಾರೆ. ತೀರಾ ಮನಸ್ಸಿಗೆ ಹಚ್ಕೊಂಡು ಆತ್ಮಹತ್ಯೆ ಅಂತ ಎಕ್ಸ್ಟ್ರೀಮ್ ಸ್ಟೆಪ್ ಅನ್ನು ತೆಗೆದುಕೊಂಡು ಬಿಡ್ತಾರೆ. ಇಲ್ಲ ಅಂತಾದ್ರೆ ಅಪ್ಪ ಅಮ್ಮನ ವಿರುದ್ಧವೇ ಪೊಲೀಸ್ ಸ್ಟೇಷನ್ಗೆ ಹೋಗುವಂತ ಮಕ್ಕಳು ಇದ್ದಾರೆ, ನ್ಯೂಸ್ ಚಾನಲ್ವರೆಗೆ ಹೋಗುವಂತ ಮಕ್ಕಳು ಕೂಡ ಇದ್ದಾರೆ. ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಥವಾ ಎಷ್ಟೊಂದು ಸುದೀರ್ಘವಾದಂಥ ಪೀಠಿಕೆಯನ್ನು ಹಾಕ್ತೆ ಅಂದ್ರೆ, ಇವತ್ತು ಅಂಥದ್ದೇ ಒಂದು ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಗಮನ ಸೆಳೀತಾ ಇದೆ. ಲಗ್ಗೆರೆ ಭಾಗದ ಪುಟ್ಟ ಹುಡುಗಿ, ಅಬ್ಬಬ್ಬ ಅಂದ್ರೆ 10ರಿಂದ 12 ವಯಸ್ಸಿನ ಆಸುಪಾಸು ಅನ್ಸುತ್ತೆ. ಮನೇಲಿ ಅಮ್ಮ ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾಗಿ ಹೊಡೆದು ಬಿಟ್ಟಿದ್ದಾರೆ. ತಕ್ಷಣವೇ ಆ ಹುಡುಗಿ ಏನ್ ಮಾಡಿದ್ದಾಳೆ, 112 ಆ ನಂಬರ್ಗೆ ಕರೆ ಮಾಡಿಬಿಟ್ಟಿದ್ದಾಳೆ. ಸೀದಾ ಪೊಲೀಸ್ ಸ್ಟೇಷನ್ಗೆ ಕಾಲ್ ಹೋಗಿದೆ. ಪೊಲೀಸರು ಫೋನನ್ನು ಎತ್ಕೊಳ್ತಾ ಇದ್ದಾಗೆ ಹುಡುಗಿ ಅಮ್ಮನ ವಿರುದ್ಧವೇ ದೂರನ್ನ ಕೊಟ್ಟುಬಿಟ್ಟಿದ್ದಾಳೆ. ನನ್ನ ಅಮ್ಮ ನಾಯಿಗೆ ಹೊಡೆದಂಗೆ ಹೊಡಿತಾಳೆ, ನಮ್ ಸುಮ್ಮನೆ ಕೂತ್ಕೊಂಡಿದ್ರು ಕೂಡ ಬಂದು ಬಂದು ಹೊಡಿತಿರ್ತಾಳೆ, ಹೀಗಾದ್ರೆ ನಾನು ಹೇಗಿರಬೇಕು ಎನ್ನುವ ರೀತಿಯಲ್ಲಿ ಪೊಲೀಸರಿಗೆ ದೂರು ಕೊಟ್ಬಿಟ್ಟಿದ್ದಾಳೆ.
ಪೊಲೀಸರು ಕೂಡ ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಅವರ ಅಮ್ಮನ ಜೊತೆಗೆ ಮಾತಾಡಿದ್ದಾರೆ. ನೋಡಮ್ಮ, ನಿಮ್ಮ ಮಗಳು ಈ ರೀತಿಯಾಗಿ ದೂರು ಕೊಟ್ಟುಬಿಟ್ಟಿದ್ದಾಳೆ, ಮಗಳು ವಯಸ್ಸೆಷ್ಟು, ನೀವು ಏನು ಮಾಡಿದ್ರಿ ಹಾಗೆ ಹೀಗೆ ಅಂತ. ತಾಯಿ ಅದನ್ನು ಸ್ವಲ್ಪ ಲೈಟಾಗಿ ತೆಗೆದುಕೊಳ್ಬೋದಿತ್ತು ಅಂತ ಕಾಣುತ್ತೆ. ಆದರೆ ಅವ್ರ ಗಂಡ ಏನೋ ಲಾಯರ್ ಅಂತ, ಹೀಗಾಗಿ ಆ ತಾಯಿ ಪೊಲೀಸರಿಗೆ ಬಾಯಿಗೆ ಬಂದ ಹಾಗೆ ಉಗಿದು ಬಿಟ್ಟಿದ್ದಾರೆ. ಇಡೋ ಫೋನು ಎನ್ನುವ ರೀತಿಯಲ್ಲಿ ಜೋರ್ ಜೋರಾಗಿ ಕೂಗಾಡ್ಬಿಟ್ಟಿದ್ದಾರೆ. ಪೊಲೀಸರು ಪಾಪ ಪೇಚಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಈ ತಾಯಿ ಮಗಳಿಂದಾಗಿ. ಪೊಲೀಸರು ಹೇಳ್ತಾರೆ, ನಿಮ್ಮ ಮಗಳು ದೂರು ಕೊಟ್ಟಿದ್ದಮ್ಮ, ನಾವು ಇದನ್ನು ಕೇಳೋದಕ್ಕೆ ಫೋನ್ ಮಾಡಿದ್ರೆ ಹೀಗೆ ಮಾತಾಡ್ತೀಯಲ್ಲಮ್ಮ ಅಂತ. ಆದ್ರೆ ಆಯಮ್ಮ ತೀರಾ ತೀರಾ ಪೊಲೀಸರಿಗೆ ಮನಸ್ಸಿಗೆ ಬಂದ ಹಾಗೆ ಬಾಯಿಗೆ ಬಂದ ಹಾಗೆ ಉಗಿದು ಕೊನೆಗೆ ಫೋನನ್ನು ಇಟ್ಟುಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ತಾಯಿ ಮಗಳಿಂದ ಈ ಇದರಲ್ಲಿ ಹೈರಾಣಾಗಿದ್ದು ಮಾತ್ರ ಪೊಲೀಸರು ನೋಡಿ. ಆದರೆ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈಗಿನ ಜನರೇಷನ್ ಮಕ್ಕಳು ಹೇಗಾಗ್ಬಿಟ್ಟಿದ್ದಾರೆ ಅಂದರೆ, ತಾಯಿ ಯಾವುದೋ ಕಾರಣಕ್ಕೆ ಉಗಿದಿರ್ತಾರೆ ಅಥವಾ ಬೈದಿರ್ತಾರೆ ಅಥವಾ ಹೊಡೆದಿರ್ತಾರೆ ಎರಡು ಪೆಟ್ಟು, ಆ ಕಾರಣಕ್ಕೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಮಗಳು ಫೋನ್ ಮಾಡಿಬಿಟ್ಟಿದ್ದಾಳೆ ಅಂದರೆ ಯಾವ ಹಂತದವರೆಗೆ ಮಕ್ಕಳು ಹೋಗ್ತಿದ್ದಾರೆ ಅನ್ನೋದನ್ನು ನೋಡಿ. ಇದು ಒಂದು ಘಟನೆ. ಈ ಆಡಿಯೋ ಸದ್ಯ ವೈರಲ್ ಆಗ್ತಾ ಇದೆ, ಆಡಿಯೋವನ್ನು ಕೇಳಿಸ್ಕೊಳ್ಬಹುದು. ಅದರ ಜೊತೆಗೆ ಇನ್ನೊಂದು ಘಟನೆ ನಡೆದು ಬಿಟ್ಟಿದೆ. ಇವತ್ತೇ ಒಂದು ನಾಲ್ಕೈದು ಜನ ಚಿಕ್ಕ ಚಿಕ್ಕ ಹುಡುಗರು, ಏನು ಹಬ್ಬಬ್ಬ ಅಂದರೆ 8ರಿಂದ 9 ವರ್ಷ ವಯಸ್ಸಿನ ಆಸುಪಾಸು ಹುಡುಗರು. ಆ ನಾಲ್ಕೈದು ಜನರ ಹುಡುಗರ ಗುಂಪಲ್ಲಿ ಒಬ್ಬ ಹುಡುಗನನ್ನು ಆಟಕ್ಕೆ ಸೇರಿಸ್ಕೊಳ್ತಾ ಇರಲಿಲ್ಲಂತೆ, ಕ್ರಿಕೆಟ್ ಆಟಕ್ಕೆ. ಹೀಗಾಗಿ ಸಿಟ್ಟಿಗೆದ್ದಂಥ ಹುಡುಗ ಸೀದಾ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿಬಿಟ್ಟಿದ್ದಾನೆ, ನನ್ನ ಈಗ ಆಟಕ್ಕೆ ಸೇರಿಸ್ಕೊಳ್ತಾ ಇಲ್ಲ ನೋಡಿ, ನಾನು ಈ ಹುಡುಗರ ವಿರುದ್ಧ ದೂರು ಕೊಡ್ತಾ ಇದ್ದೀನಿ ಅಂತ ಹೇಳಿ ಸೀದಾ ಪೊಲೀಸರೇ ಬಂದಿದ್ದಾರೆ, ಆತನ ಕೇಸನ್ನು ಅಟೆಂಡ್ ಮಾಡಿದ್ದಾರೆ. ತೀರಾ ಗಂಭೀರ ಪ್ರಕರಣಗಳೆಲ್ಲ ಒಮ್ಮೊಮ್ಮೆ ಪೊಲೀಸರು ಬರೋದಿಲ್ಲ, ಕೇಸನ್ನು ಅಟೆಂಡ್ ಮಾಡೋದಿಲ್ಲ, ತೀರಾ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದರ ಮಕ್ಕಳ ವಿಚಾರಕ್ಕೆ ಯಾಕಷ್ಟು ತಲೆ ಕೆಡಿಸ್ಕೊಂಡ್ರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪೊಲೀಸರು ಬಂದಿದ್ದಾರೆ. ಪೊಲೀಸರು ಬಂದ ಮಕ್ಕಳಿಗೆ ಬುದ್ಧಿವಾದವನ್ನ ಹೇಳಿ ಯಾವ ಹುಡುಗ ದೂರು ಕೊಟ್ಟಿದ್ನ ಆ ಹುಡುಗನನ್ನ ಆಟಕ್ಕೆ ಸೇರಿಸಿ ಹೋಗಿಬಿಟ್ಟಿದ್ದಾರೆ. ಸದ್ಯ ಆ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಈ ಆಡಿಯೋ ಕೇಳಿಸ್ಕೊಳ್ಳಿ, ಮೊದಲ ಘಟನೆಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಮಗಳು ತಾಯಿಯ ವಿರುದ್ಧ ದೂರು ಕೊಟ್ಟಂತ audio.
Hello hello
Hello.
Madam, ನಾವು ಪೊಲೀಸ್ನವ್ರು ಮಾತಾಡೋದು.
ಹಾಂ,
ಹೇಳಿ.
ಇಲ್ಲಿ ನಾನು ಸುಮ್ಮನೆ ಕೂತಿದ್ದೀನಿ.
ಹಾಂ.
ನಮ್ಮಮ್ಮ ಬೇಕು ಬೇಕು ಅಂತ ಸುಮ್ಮನೆ ಲೈಕ್ ಡಾಗಿಸ್ ಹೊಡಿತಾರಲ್ಲ ಬೇಕು ಬೇಕು ಅಂತ, ಆ ಥರ ನನಗೆ ಹೊಡಿತಾರೆ ಅಂತಾರೆ.
ಹಾಂ.
ಅದಕ್ಕೆ ನಾನು ಫೋನ್ ಮಾಡಿದ್ದೀನಿ. ಅಪ್ಪ ಆಚೆ ಹೋಗಿದ್ದಾರೆ, ಅಪ್ಪ ಇಲ್ಲ, ಅಪ್ಪ ಫೋನ್ ಎತ್ತುತ್ತಾ ಇರಲಿಲ್ಲ, ಅದಕ್ಕೆ ನಿಮ್ಗೆ ಫೋನ್ ಮಾಡಿದ್ದೀನಿ.
ಎಲ್ಲಿದ್ದಾರೆ ನೀವು ಅಮ್ಮ?
ಇಲ್ಲೇ ಇದ್ದಾರೆ.
ಎಲ್ಲಿ ಮನೆ, ಎಲ್ಲಿ ನಿಮ್ಮದು?
ಮನೆ ಲಗ್ಗೆರೆಯಲ್ಲಿ.
ಲಗ್ಗೆರೆಯಲ್ಲಿ ಎಲ್ಲಿ?
ಲಗ್ಗೆರೆಯಿಂದ ಲಗ್ಗೆರೆ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿಂದ ಡೌನ್ ಬರಬೇಕಷ್ಟೆ.
ಎಲ್ಲಿ ಎಕ್ಸಾಕ್ಟ್ ಹೇಳಬೇಕು, ಲೊಕೇಶನ್ ಹೇಳ್ಬೇಕು, ಯಾವ್ದಾನ ಒಂದು ಪಾಯಿಂಟ್ ಹೇಳ್ಬೇಕಲ್ಲ.
ಸರಿ.
ನಿಮ್ಮ ಅಮ್ಮನಿಗೆ ಕೊಡಿ ಫೋನು.
ಓಕೆ.
<laughs>
ಮಾತಾಡು.
ಇನ್ನು ಪೊಲೀಸ್ನವರಮ್ಮ ಮಾತಾಡೋದು. ನಿಮ್ಮ ಮಗಳು ಫೋನ್ ಮಾಡಿದ್ದಾರೆ ನೋಡಿ 100ಗೆ.
ಯಾರಪ್ಪ, ಯಾರು ನೀವು, ಯಾರು?
ನಾವು ನಂದಿನಿ ಲೇಔಟ್ ಪೊಲೀಸ್ನವ್ರು ಮಾತಾಡೋದು.
ನಂದಿನಿ ಲೇಔಟ್, ಹೌದಪ್ಪ. ನನ್ನ ಗಂಡ ಲಾಯರು. ನನ್ನ ಮಗಳು ಏನೋ ಮಾತಾಡ್ತಾ ಇದ್ಲು, ಅದಕ್ಕೆ ಒಂದು ಕೊಟ್ಟೆ. ನನ್ನ ಮಗಳಿಗೆ ನಾನು ಕೊಡೋದು ಹಕ್ಕಿದೆ ಅಲ್ಲ?
ಹಕ್ಕಿದೆ ಮೇಡಮ್, ನಿಮ್ಮ ಅದನ್ನೇ ಹೇಳ್ತಾ ಇರೋದು. ನಿಮ್ಮ ಮಗಳು ಫೋನ್ ಮಾಡಿದಾಳೆ, ಅದನ್ನೇ ಕೇಳ್ತಾ ಇದೀವಿ.
ಹಾಂ, ಹೇಳಿ.
100ಗೆ ಹೋಗಿ ಬಂದಿದೆ ಕಂಪ್ಲೇಂಟ್ ಇದು.
100 ಬಂದೆ ಅಲ್ಲ, ನನ್ನ ಮನೇಲಿ ನಾವು ಹೊಡಿತೀವಿ ಬಿಡ್ತೀವಿ, ಅದಕ್ಕೂ 100 ಕಂಪ್ಲೇಂಟ್ ಮಾಡಬೇಕಾ?
ಅದು ನಿಮ್ಮ ಮಗಳಿಗೆ ಹೇಳ್ಬೇಕು, ನಾವು ಹೇಳಿದ್ರೆ ಏನು ಮಾಡೋಣಮ್ಮ?
ಅಲ್ಲ ಅಲ್ಲ, ಅವಳು ಏನೋ ಫಾಸ್ಟಲ್ಲಿ ಏನೋ ಫೋನ್ ಮಾಡಿದ್ಲು, ಅವರಪ್ಪ ನಂಬರ್ ಕೊಟ್ಬಿಟ್ಟಿದ್ರು, ಫೋನ್ ಮಾಡಿದ್ಲು.
ಹಾಂ ಮೇಡಮ್, ಸ್ಟೇಷನಿಗೆ ಫೋನ್ ಮಾಡಿಲ್ಲ ಅವರು, 112ಗೆ ಫೋನ್ ಮಾಡಿ
ಯಾವ ಸ್ಟೇಷನಿಗೆ ಫೋನ್ ಮಾಡಿದ್ದಾಳೆ?
ಕಮಿಷ್ನರ್ ಆಫೀಸ್ಗೆ ಹೋಗಿ ಅಲ್ಲಿಂದ ಬಂದಿರೋದು ಇದು.
ಯಾವ ಕಮಿಷ್ನರ್ ಆಫೀಸು?
ಅಲ್ಲ, ಎಲ್ಲಿ ಮನೆ ಹೇಳಿ ನಿಮ್ಮದು?
ಲಗ್ಗೆರೆಯಲ್ಲಿ ಬಿಡ್ರಿ, ನಮ್ಗೆ ಗೊತ್ತು. ತಿಲಕ್ ರಾಜಿನ ಮನೆ, ತಿಲಕ್ ರಾಜಿನ ಮನೆ ಇದು.
ಆಯ್ತಮ್ಮ, ನಾವು ಹೇಳೋದೇನು ಅಂದರೆ,
ಹಲೋ, ಹಾಂ, ಹೇಳೋದೇನಂದ್ರೆ ಹೇಳಿ ಹೇಳಿ ಹೇಳಿ.
ನಿಮ್ಮ ಮಗಳಿಗೆ ಕಂಪ್ಲೇಂಟ್ ಮಾಡೋಕ್ಕೆ ಅಧಿಕಾರ ಕೊಟ್ಟಿದ್ದೀರಲ್ಲ, ಇವಾಗ ಆಯ್ತು ಹೇಳಿ ಏನು ಸಮಾಚಾರ?
ಅಧಿಕಾರ ಕೊಟ್ಟಿದ್ದಲ್ಲ, ನನ್ನ ಮಗಳು ಅಲ್ಲಿ ನಾವು ಏನೋ ನಾವು ಪರ್ಸ್ನಲ್ ಏನೋ ಏನೋ ಮಾತಾಡ್ತಾ ಇರ್ಬೇಕಾರೆ ಮೇಲ್ಗಡೆ ಅಪೋಲೋ ಫಾರ್ಮಸಿ ಅಂತ ಏನೋ ರೇಗಿಸ್ತಾ ಇದ್ಲು, ಹಿಡ್ಕೊಂಡು ಹೊಡೆದೆ. ನನ್ನ ಮಗಳಿಗೆ ಹೊಡಿಯೋಕ್ಕೆ ನನಗೆ ಹಕ್ಕಿಲ್ವಾ? ನೀವ್ಯಾರು ಹೇಳೋರು?
ಅಲ್ಲಮ್ಮ, ಇವಾಗ ನಾವು ಅದನ್ನೇ ಎಷ್ಟು ವರ್ಷ ಹುಡುಗಿಗೆ?
ಏ ಅದೆಲ್ಲ ಬೇಡ, ಇಡಪ್ಪ, ಇಡೋ ಫೋನ್ ಇಡೋ.
ಯಜಮಾನ್ರ ನಂಬರ್ ಕೊಡಮ್ಮ ಇಲ್ಲಿ.
ನಿಮ್ಮ ಯಜಮಾನ್ರ ನಂಬರ್ ಕೊಡಮ್ಮ. ಆಯಿತು ಆಯಿತು, ನಿನ್ನ ಮಗಳಿಗೆ ಕರೆಕ್ಟಾಗಿ ಬುದ್ಧಿ ಹೇಳ್ದಾನೆ ಅವಳು 100ಗೆ ಫೋನ್ ಮಾಡೋಳು, ನಮ್ಮಂಥವ್ರು ಮಾಡ್ತಿಲ್ಲ.
ಕೊಡಲ್ಲ. ಆಯಿತು, ಇಡೋ.